ಎಲ್ರಿಗೂ ನಮಸ್ಕಾರ. ಇವತ್ತು ಕೊಬ್ಬರಿ ಮಿಠಾಯಿ. ಇದು ನಾರ್ಮಲ್ ಕೊಬ್ಬರಿ ಮಿಠಾಯಿ ನೀವು ತಿಂದಿರ್ಬೋದು. ಇದು ಸ್ಪೆಷಲ್ಲಾಗಿ ವಿಳ್ಯದೆಲೆ ಹಾಕಿ ಮಾಡಿರುವಂಥದ್ದು. ಇಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ವಿಳ್ಯದೆಲೆನ ನಾನು ತೊಗೊಂಡಿದ್ದೀನಿ. ಇದು ಉಪಯೋಗಕ್ಕೆ ಈಗಾಗಲೇ ಬಂದಿರೋ ಅಂಥ ಒಂದು ವಿಳ್ಯದೆಲೆ ಚೆನ್ನಾಗಿ ತೊಳೆದು ತೊಟ್ಟನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಈ ಥರ ಚೂರು ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಕಪ್ನಷ್ಟು ಕಾಯಿ ತುರಿನ ಹಾಕ್ಕೊಂಡು, ನೀರು ಹಾಕೋದು ಬೇಡ, ಹಾಗೆ ರುಬ್ಕೊಂಡು ಇಟ್ಕೋತಾ ಇದ್ದೀನಿ. ಈಗ ಇಲ್ಲಿ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಎರಡು ಕಪ್ನಷ್ಟು ಕಾಯಿ ತುರಿ, ಒಂದು ಕಪ್ನಷ್ಟು ವಿಳ್ಯದೆಲೆ ಹಾಕಿ ರುಬ್ಕೊಂಡಿರುವಂಥದ್ದು, ಸುಮಾರು ಒಂದು ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ಹಾಕ್ಕೊಂಡು ಸಣ್ಣ ಊರಿನಲ್ಲಿ ಮಿಕ್ಸ್ ಮಾಡ್ಕೋತಾ ಬರಬೇಕು. ಆ ಬಿಸಿಗೆ ಸಕ್ಕರೆ ಕರಗ್ತಾ ಬರುತ್ತೆ, ನೀರು ಹಾಕೋದು ಬೇಡ. ಈಗ ನಿಧಾನಕ್ಕೆ ಸಕ್ಕರೆ ಕರಗ್ತಾ ಇದೆ, ಮೆತ್ತಗಾಗ್ತಾ ಇದೆ. ಇದೇ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು, ಇಲ್ಲ ಅಂತಂದರೆ ತಳ ಹತ್ತು ಬಿಡುತ್ತೆ. ಈಗ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಕೊಬ್ಬರಿ ಮಿಠಾಯಿ ಮಾಡಿದಾಗ ನೀವು paan ತಿಂತೀರಲ್ಲ, ಅದೇ ರೀತಿಯಾಗಿ ರುಚಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ. ಈಗ ಕೆಲವೊಂದು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು. ಈಗ ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತಳ ಬಿಡೋ ತನಕ ಮಿಕ್ಸ್ ಮಾಡ್ಕೋಬೇಕು. ಈಗ ನಿಧಾನಕ್ಕೆ ತಳ ಬಿಡ್ತಾ ಇದೆ. ಸಂಪೂರ್ಣವಾಗಿ ಒಂದು ಗುಂಡನೆಯ ಆಕಾರಕ್ಕೆ ಬರ್ತಾ ಇದೆ. ಈ ಹಂತದವರೆಗೆ ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಈಗ ಎಲ್ಲ ಒಟ್ಟಾಗಿ ಬರ್ತಾ ಇದೆ, ತಳ ಬಿಡ್ತಾ ಇದೆ. ಈಗ ಈ ಹಂತದವರೆಗೆ ನಾವು ಮಾಡಿಕೊಂಡಾದ್ಮೇಲೆ ಸ್ವಿಚ್ ಆಫ್ ಮಾಡಿಕೊಂಡು ನಾವು ಈಗಾಗಲೇ ತುಪ್ಪನ ಹಚ್ಚಿ ಇಟ್ಕೊಂಡಿದ್ವಲ್ಲ ತಟ್ಟೆ, ಅದಕ್ಕೆ ಇದನ್ನು ಹಾಕ್ಕೋಬೇಕು. ಸಮತಟ್ಟಾಗಿ ಮಾಡ್ಕೋಬೇಕು. ನಾವು ಕೊಬ್ಬರಿ ಮಿಠಾಯಿ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಮಾಡುವಂಥದ್ದು. ಈಗ ಸಮತಟ್ಟಾಗಿ ಮಾಡಿಕೊಂಡು ನಿಮಗೆ ಯಾವ ರೀತಿ ಬೇಕು ಆ ಥರ ಕಟ್ ಮಾಡಿ ಸುಮಾರು ಒಂದು ಗಂಟೆ ಕಾಲ ಬಿಡಬೇಕು. ಈಗ ಸಂಪೂರ್ಣವಾಗಿ ಒಣಗಿದೆ, ತೆಕ್ಕೋತಾ ಇದ್ದೀನಿ. ತುಂಬ ರುಚಿಯಾಗಿರುವಂಥ paan ಕೊಬ್ಬರಿ ಮಿಠಾಯಿ ಒಂದು ಸಲ ಮಾಡಿ ನೋಡಿ. ಒಳಗಡೆ ಮೃದುವಾಗಿ ಒಳ್ಳೆ ಪರಿಮಳಯುಕ್ತವಾಗಿ ಇರುತ್ತೆ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.